ಅಕ್ಕ, ನಾನು ಆಧ್ಯಾತ್ಮಿಕ ವ್ಯಕ್ತಿಯಾಗಿದ್ದರೂ ಹಣ ಗಳಿಸುತ್ತಿದ್ದರೆ ಅದು ತಪ್ಪೇನು? ಇಲ್ಲ, ಹಣ ಗಳಿಸುವುದು ತಪ್ಪಲ್ಲ, ಜೀವನ ಸಾಗಿಸಲು ಹಣ ಬೇಕು. ಆದರೆ ನೀವು ಅದನ್ನು ಶುದ್ಧತೆಯುಳ್ಳ ಮತ್ತು ನೈತಿಕ ಮಾರ್ಗದಿಂದ ಗಳಿಸುತ್ತೀರಾ ಎಂಬುದು ಮುಖ್ಯ. ಅಕ್ಕ, brahmakumaris ಗಳು ಹಣ ಗಳಿಸುವುದನ್ನು ಬೆಂಬಲಿಸುತ್ತಾರೆ? ಹೌದು. ಅವರು ಹೇಳುತ್ತಾರೆ, ಹಣ ಜೀವನಕ್ಕೆ ಉಪಯೋಗಿ, ಆದರೆ ಹಣ ನಿಮ್ಮ ಮನಸ್ಸನ್ನು ಆಳಬಾರದು. ಅಕ್ಕ, ನಾನು ಶ್ರೀಮಂತನಾಗಿದ್ದರೂ ಆಧ್ಯಾತ್ಮಿಕವಾಗಿರಬಹುದೇ? ಹೌದು. ಹಣ ಇರುವುದು ತಪ್ಪಲ್ಲ, ಆದರೆ ನೀವು ಅಹಂಕಾರವಿಲ್ಲದೆ, ಲೋಭವಿಲ್ಲದೆ ದೇವರನ್ನು ನೆನೆಸುತ್ತಾ ಇದ್ದರೆ ಅದು ಸಾಧ್ಯ. ಅಕ್ಕ, ಹಣದ ಮೇಲೆ ಹೆಚ್ಚು ಮನಸ್ಸು ಹಾಕಿದರೆ ಏನಾಗಬಹುದು? ಇದು ನಿಮ್ಮಲ್ಲಿ ಅಹಂಕಾರ, ಚಿಂತೆ ಮತ್ತು ಅಂತರಂಗದ ಶಾಂತಿಗೆ ತೊಂದರೆ ತರುತ್ತದೆ. ಹಣ ಪ್ರಾಮುಖ್ಯತೆ ಪಡೆಯಬಾರದು, ಆತ್ಮಶಕ್ತಿ ಮತ್ತು ಶಾಂತಿಯು ಮುಖ್ಯವಾಗಿರಲಿ. ಅಕ್ಕ, ನಾನು ಹಣವನ್ನು ಹೇಗೆ ನೋಡಬೇಕು? ಹಣವನ್ನು ಜೀವನಕ್ಕೆ ಬೇಕಾದ ಒಂದು ಸಾಧನವಾಗಿ ನೋಡಿ. ಅದನ್ನು ಒಳ್ಳೆಯ ಕೆಲಸಗಳಿಗೆ ಹಾಗೂ ಉಪಯುಕ್ತವಾಗಿ ಉಪಯೋಗಿಸಬೇಕು. ಅಕ್ಕ, brahmakumaris ಗಳ ಪ್ರಕಾರ ನಿಜವಾದ ಧನವೆಂದರೆ ಏನು? ನಿಜವಾದ ಧನವೆಂದರೆ ಶಾಂತಿ, ಪ್ರೀತಿ, ಪವಿತ್ರತೆ ಮತ್ತು ದೇವರೊಂದಿಗೆ ಇರುವ ಆತ್ಮಸಂಪರ್ಕ. ಇವು ಯಾವತ್ತೂ ನಿಮ್ಮೊಂದಿಗಿರುತ್ತವೆ. ಧನ್ಯವಾದ ಬಾಬಾ, ನನಗೆ ಜೀವನದ ನಿಜವಾದ ಮೌಲ್ಯಗಳನ್ನು ತಿಳಿಸಿದ್ದಕ್ಕಾಗಿ. ಹಣವಲ್ಲ, ನಿನ್ನ ಸ್ಮರಣೆ ಮತ್ತು ಶಾಂತಿಯೇ ನಿಜವಾದ ಸಂಪತ್ತು. ಓಂ ಶಾಂತಿ.